ದ್ವಿತೀಯ PUC ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ಹೇಳಲಿದ್ದೇನೆ. ಅಂದರೆ ಈ ಒಂದು ವಿಡಿಯೋದಿಂದ ನೀವಿಲ್ಲಿ 5 ಅಂಕಗಳನ್ನು ಫಿಕ್ಸ್ ಆಗಿ ಪಡೆಯಬಹುದು. ಹಾಗಾದರೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವಿಲ್ಲಿ ಅಧ್ಯಾಯ 1 ನೋಡ್ತಾ ಇರಬಹುದು, ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ ಅಂತ ಇದೆ. ಸೊ ಇದರಲ್ಲಿ ಕ್ವಶನ್ ನಂಬರ್ 1, ಈ ಕೆಳಗಿನವುಗಳಲ್ಲಿ ಯಾವುದು ನಿರ್ವಹಣೆಯ ಕಾರ್ಯವಲ್ಲ ಅಂತ ಇದೆ. ಸೊ ಇಲ್ಲಿ ಯೋಜಿಸುವಿಕೆ, ಸಿಬ್ಬಂದಿ ನಿರ್ವಹಣೆ, ನಿಯಂತ್ರಿಸುವಿಕೆ ಇವೆಲ್ಲ ಸರಿಯಾಗಿವೆ, ಆದರೆ ಕಾರ್ಯವಲ್ಲ ಅಂತ ಕೇಳ್ತಾ ಇದ್ದಾರೆ. ಸಹಕಾರ ಅಂತಕ್ಕಂಥದ್ದಲ್ಲಿ ನೀವು ಟಿಕ್ ಮಾಡಬೇಕಾಗಿರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಒನ್, ಎರಡನೇ ಕ್ವಶನ್ ನೋಡ್ತಾ ಇರ್ಬೋದು, ಇದು ನಿರ್ವಹಣೆಯ ಒಂದು ಉದ್ದೇಶವಲ್ಲ ಅಂತ ಇದೆ. ಸೊ ಉದ್ದೇಶವಲ್ಲ ಅಂತ ಕೇಳ್ತಾ ಇದ್ದಾರೆ. ಸರಿಯಾದ ಉತ್ತರ ನೀತಿ ರಚಿಸುವುದು ಅಂತ ಆಗುತ್ತೆ. ಸೊ ಇವೇ ನಿಮಗೆ 2 ಅಂಕಕ್ಕೆ ಸಹ ಯೂಸ್ ಆಗುತ್ತೆ. ಯಾವ ರೀತಿ ನಿರ್ವಹಣೆ ಉದ್ದೇಶಗಳು ಯಾವುವು ಅಂತಂದಾಗ ಲಾಭ ಗಳಿಸುವುದು, ಸಂಘಟನೆಯ ಬೆಳವಣಿಗೆ, ಉದ್ಯೋಗಾವಕಾಶ ನೀಡುವುದು ಅಂತ ಬರೀಬೋದು. ಉದ್ದೇಶವಲ್ಲ ಅಂತಂದಾಗ ಆಪ್ಷನ್ ಡಿ ನೀತಿ ರಚಿಸುವುದು ಅಂತ ಬರೀರಿ. ನೆಕ್ಸ್ಟ್ ಒನ್, ನೀತಿ ರಚನೆಯ ಕಾರ್ಯವು ಅಂತ ಇದೆ. ನೀತಿ ರಚನೆಯ ಕಾರ್ಯವು ಸರಿಯಾದ ಉತ್ತರ ಆಪ್ಷನ್ ಎ ಉನ್ನತ ಹಂತದ ವ್ಯವಸ್ಥಾಪಕರದ್ದು ಸರಿಯಾದ ಉತ್ತರವಾಗುತ್ತೆ. ನೆಕ್ಸ್ಟ್ ಕ್ವಶನ್ ನಂಬರ್ 4 ನೋಡ್ತಾ ಇರ್ಬೋದು, ಯಶಸ್ವಿ ನಿರ್ವಹಣೆಯು ಇದನ್ನು ಖಾತರಿಪಡಿಸಿಕೊಳ್ಳುತ್ತದೆ ಅಂತ ಇದೆ. ಯಶಸ್ವಿ ನಿರ್ವಹಣೆಯು ಮೇಲಿನ ಎರಡು ಸರಿಯಾದ ಉತ್ತರವಾಗುತ್ತೆ. ಯಾವುದಂದರೆ ಗುರಿಗಳನ್ನು ಅತಿ ಕಡಿಮೆ ವೆಚ್ಚದಲ್ಲಿ ಸಾಧಿಸುವುದು. ನೆಕ್ಸ್ಟ್ ಒನ್, ಗುರಿಗಳನ್ನು ಸಮಯಕ್ಕೆ ಸರಿಯಾಗಿ ಸಾಧಿಸುವುದು. ಈ ಎರಡು ಸರಿಯಾಗಿವೆ. ನೆಕ್ಸ್ಟ್ ಒನ್, ನಿರ್ವಹಣೆ ಒಂದು ವೃತ್ತಿಯಾಗಿ ಸರಿಯಾದ ಉತ್ತರ ಆಯ್ಕೆ ಮಾಡಬೇಕಾದ್ರೆ ನಿಖರವಾಗಿ ವ್ಯಾಖ್ಯಾನಿಸಲಾದ ಜ್ಞಾನ, ನಿರ್ಬಂಧಿತ ಪ್ರವೇಶ, ನಡವಳಿಕೆ ನೀತಿ ಸಂಹಿತೆ, ಈ ಎಲ್ಲವೂ ಸರಿ ಅಂತಕ್ಕಂಥ ಉತ್ತರ ನೀವಿಲ್ಲಿ ಟಿಕ್ ಮಾಡಬೇಕಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒನ್, ಆರನೇ ಕ್ವಶನ್ ನೋಡ್ತಾ ಇರ್ಬೋದು, ಹೇಮಾಂಗಿ ಎಂಟರ್ಪ್ರೈಸಸ್ ಲಿಮಿಟೆಡ್ ಮುಂದಿನ ತ್ರೈಮಾಸಿಕದಲ್ಲಿ ತನ್ನ ಮಾರಾಟವನ್ನು 30% ವೃದ್ಧಿಸಲು ಯೋಚಿಸುತ್ತಿದೆ. ಈ ಉಲ್ಲೇಖದಲ್ಲಿ ಉಲ್ಲೇಖಿತ ನಿರ್ವಹಣೆಯ ವೈಶಿಷ್ಟ್ಯವನ್ನು ಗುರುತಿಸಿ ಅಂತ ಇದೆ. 30% ಸೇಲ್ಸ್ ಇನ್ಕ್ರೀಸ್ ಮಾಡಬೇಕಂತ ಇದ್ದಾರೆ. ಸೊ ಇದರ ವೈಶಿಷ್ಟ್ಯತೆ ಏನಂದರೆ ಆಪ್ಷನ್ ಬಿ ನಿರ್ವಹಣೆಯ ಗುರಿ ಪ್ರಧಾನ ಪ್ರಕ್ರಿಯೆಯಾಗಿದೆ. ಅಂದರೆ ನಿರ್ವಹಣೆಯ ಗುರಿ ಪ್ರಧಾನ ಪ್ರಕ್ರಿಯೆಯಾಗಿದೆ ಸರಿಯಾದ ಉತ್ತರ. ಕ್ವಶನ್ ನಂಬರ್ 7 ನೋಡ್ತಾ ಇರ್ಬೋದು, ಸಮನ್ವಯತೆಯು ಸರಿಯಾದ ಉತ್ತರ ನಿರ್ವಹಣೆಯ ಸಾರವಾಗಿದೆ. ನಿರ್ವಹಣೆಯ ಸಾರವಾಗಿದೆ ಸರಿಯಾದ ಉತ್ತರ. ನೆಕ್ಸ್ಟ್ ಒನ್, ಡ್ಯಾಶ್ ಎಂದರೆ ಕೆಲಸವನ್ನು ಸರಿಯಾಗಿ ಮತ್ತು ಕನಿಷ್ಠ ವೆಚ್ಚದೊಂದಿಗೆ ನಿರ್ವಹಿಸುವುದಾಗಿದೆ. ದಕ್ಷತೆ ಸರಿಯಾದ ಉತ್ತರ. ದಕ್ಷತೆ ಎಂದರೆ ಕೆಲಸವನ್ನು ಸರಿಯಾಗಿ ಕನಿಷ್ಠ ವೆಚ್ಚದೊಂದಿಗೆ ನಿರ್ವಹಿಸುವುದಾಗಿದೆ. ನೆಕ್ಸ್ಟ್ ಒನ್, ನಿರ್ವಹಣೆಯು ಸರಿಯಾದ ಉತ್ತರ ಕಲೆ ಮತ್ತು ವಿಜ್ಞಾನ ಎರಡೂ ಆಗಿದೆ. ನೆಕ್ಸ್ಟ್ ನೋಡಬೇಕಾದ್ರೆ ಸ್ಕೂಲ್ ಆಸ್ಪತ್ರೆಗಳು ಸಾಮಾಜಿಕ ಸರಿಯಾದ ಉತ್ತರವಾಗುತ್ತೆ.
ನೆಕ್ಸ್ಟ್ ಒನ್, ಅಧ್ಯಾಯ 2 ನೋಡ್ತಾ ಇರ್ಬೋದು, ನಿರ್ವಹಣೆಯ ತತ್ವಗಳು ಅಂತ ಇದೆ. ಸೊ ನಿರ್ವಹಣೆಯ ತತ್ವಗಳಲ್ಲಿ ಕ್ವಶನ್ ನಂಬರ್ 1 ನೋಡ್ತಾ ಇರ್ಬೋದು, ನಿರ್ವಹಣೆಯ ತತ್ವಗಳು ಆಗಿರುವುದಿಲ್ಲ. ಕೆಲವೊಂದು ಸಲ 2 ಅಂಕಕ್ಕೆ ಯೂಸ್ ಆಗುತ್ತೆ. ಆಗಿರುವುದಿಲ್ಲ ಅಂದರೆ ಸಂಪೂರ್ಣ, ಯಾವ ಆಗಿರುತ್ತವೆ ಅಂತ ಒಂದೆರಡು ಅಂಕಕ್ಕೆ ಬಂದರೆ ಸಾರ್ವತ್ರಿಕ, ನಮನೀಯ, ವರ್ತನಾಶೀಲ ಹಾಕಬೇಕು. ಸೊ ನಿರ್ವಹಣೆ ತತ್ವ ಯಾವುದಿಲ್ಲ ಅಂದರೆ ಸಂಪೂರ್ಣ, ಸಿ ಸರಿಯಾದ ಉತ್ತರ ಹಾಕಿ. ನಿರ್ವಹಣೆ ತತ್ವಗಳನ್ನು ಹೇಗೆ ರಚಿಸಲಾಗಿದೆ? ಹೇಗೆ ರಚಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ, ವ್ಯವಸ್ಥಾಪಕರ ಅನುಭವಗಳಿಂದ. ಹೇಗೆ? ವ್ಯವಸ್ಥಾಪಕರ ಅನುಭವಗಳಿಂದ ರಚಿಸಲಾಗಿದೆ. ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ನಿರ್ವಹಣೆಯ ತತ್ವಗಳು ಮಹತ್ವದ್ದಾಗಿವೆ ಏಕೆಂದರೆ, ನಿರ್ವಹಣೆ ತತ್ವ ಮಹತ್ವದಾಗಿದೆ ಏಕೆಂದರೆ ಆಪ್ಷನ್ ಸಿ, ಸಂಪನ್ಮೂಲಗಳ ಅತ್ಯುತ್ತಮ ಬಳಕೆ ಮಾಡಲು ನಿರ್ವಹಣೆ ತತ್ವ ಮಹತ್ವದಾಗಿದೆ ಅಂತ ಟಿಕ್ ಮಾಡಬೇಕು. ನೆಕ್ಸ್ಟ್ ಒನ್, ಹೆನ್ರಿ ಫಯೋಲ್ ಆಗಿದ್ದರು ಅಂತಿದೆ. ಹೆನ್ರಿ ಫಯೋಲ್ ಮೈನಿಂಗ್ ಇಂಜಿನಿಯರ್ ಆಗಿದ್ದರು. ಸರಿಯಾದ ಉತ್ತರ. ಏನಾಗಿದ್ದರು? Mining engineer. Question number 5 ನೋಡ್ತಾ ಇರಬಹುದು, ಶ್ರಮ ವಿಭಜನೆಯ ತತ್ವವನ್ನು ಈ ಕೆಳಕಂಡ ಯಾವ ಹೇಳಿಕೆಯು ಅತ್ಯುತ್ತಮ ವಿವರಿಸುತ್ತದೆ ಅಂತ ಇದೆ. ಸರಿಯಾದ ಉತ್ತರ, ಕೆಲಸವನ್ನು ಸಣ್ಣ ಕಾರ್ಯಗಳಾಗಿ ವಿಭಜಿಸುವುದು ಶ್ರಮ ವಿಭಜನೆ ತತ್ವ ಹೇಳುತ್ತದೆ. ಆಪ್ಷನ್ ಎ ಸರಿಯಾದ ಉತ್ತರ. ಕ್ವಶನ್ ನಂಬರ್ 6 ನೋಡ್ತಾ ಇರ್ಬೋದು, ಸಂಬಂಧಪಟ್ಟ ಕಾರ್ಮಿಕರಿಂದ ಕಾರ್ಯನಿರ್ವಹಿಸಲು ಅವನು ಯಂತ್ರಗಳು, ಸಲಕರಣೆಗಳು, ಸಾಧನಗಳು ಇತ್ಯಾದಿಗಳನ್ನು ಸಿದ್ಧವಾಗಿ ಇರಿಸುತ್ತಾನೆ. ಕಾರ್ಯಾತ್ಮಕ ಮೇಲ್ವಿಚಾರಣೆಯಲ್ಲಿ ಈ ವಾಕ್ಯದಿಂದ ಯಾರ ಕೆಲಸವನ್ನು ವಿವರಿಸಲಾಗಿದೆ ಅಂತ ಇದೆ. ಸರಿಯಾದ ಉತ್ತರ ಸಿ, ಗ್ಯಾಂಗ್ ಬಾಸ್ ಅಂತಕ್ಕಂಥದ್ದು. ನೆಕ್ಸ್ಟ್ ಒನ್, ಕ್ವಶನ್ ನಂಬರ್ 7 ನೋಡ್ತಾ ಇರ್ಬೋದು, ಈ ಕೆಳಗಿನವುಗಳಲ್ಲಿ ಯಾವ ನಿರ್ವಹಣೆ ತತ್ವವು ಟೆಲ್ಲರ್ ಅವರಿಂದ ಕೊಡಲ್ಪಟ್ಟಿರುತ್ತದೆ? ಸರಿಯಾದ ಉತ್ತರ ಶ್ರಮ ವಿಭಜನೆಯಾಗಿದೆ. ಕ್ವಶನ್ ನಂಬರ್ 8 ನೋಡ್ತಾ ಇರ್ಬೋದು, ಒಂದು ಕಾರ್ಯ ಮಾಡಲು ಒಂದು ಉನ್ನತ ಮಾರ್ಗವನ್ನು ನಿರ್ವಹಣೆಯು ಕಂಡುಹಿಡಿಯಬೇಕು. ಈ ವಾಕ್ಯದಲ್ಲಿ ವೈಜ್ಞಾನಿಕ ನಿರ್ವಹಣೆಯ ಯಾವ ತಂತ್ರವನ್ನು ವ್ಯಾಖ್ಯಾನಿಸಲಾಗಿದೆ? ಅಂದರೆ ಒಂದು ಉನ್ನತ ವರ್ಗ ಯಾವ ವ್ಯಾಖ್ಯಾನ ಅಂದರೆ ಇದು ಸರಿಯಾದ ಉತ್ತರ ಆಪ್ಷನ್ ಡಿ, ವಿಧಾನ ಅಧ್ಯಯನ ಅಂತ ಕರಿತೀವಿ. ನೆಕ್ಸ್ಟ್ ಒನ್, ಕ್ವಶನ್ ನಂಬರ್ 9 ನೋಡಬೇಕಾದ್ರೆ ಇಲ್ಲಿ ಕೆಳಕಂಡ ಹೇಳಿಕೆಗಳಲ್ಲಿ ಯಾವುದು ಮಾನಸಿಕ ಕ್ರಾಂತಿಯನ್ನು ಬಹಳ ಚೆನ್ನಾಗಿ ವಿವರಿಸುತ್ತದೆ ಅಂತ ಇದೆ. ಸೊ ಮಾನಸಿಕ ಕ್ರಾಂತಿಯನ್ನು ವಿವರಿಸುವುದು ಆಪ್ಷನ್ ಎ, ಅದು ಮನೋಭಾವನೆಯ ಬದಲಾವಣೆಗೆ ಅನ್ವಯವಾಗುವುದು. ಮನೋಭಾವನೆಯ ಬದಲಾವಣೆಗೆ ಅನ್ವಯವಾಗುವುದು. ನೆಕ್ಸ್ಟ್ ಕ್ವಶನ್ ನಂಬರ್ 10, ಕಾರ್ಯಾತ್ಮಕ ಮೇಲ್ವಿಚಾರಣೆಯ ಮೂಲ ಗುರಿ. ಕಾರ್ಯಾತ್ಮಕ ಮೇಲ್ವಿಚಾರಣೆಯ ಮೂಲ ಗುರಿ ಯಾವುದಂದರೆ ಯೋಜಿಸುವಿಕೆ ಮತ್ತು ಜಾರಿಗೊಳಿಸುವಿಕೆಯ ಕಾರ್ಯಗಳ ಪ್ರತ್ಯೇಕಿಸುವುದು. ಸರಿಯಾದ ಉತ್ತರ.
ನೆಕ್ಸ್ಟ್ ಒನ್, ಅಧ್ಯಾಯ 3 ನೋಡ್ತಾ ಇರ್ಬೋದು, ವ್ಯವಹಾರ ಪರಿಸರ ಅಂತ ಇದೆ. ಸೊ ಕ್ವಶನ್ ನಂಬರ್ 1, ಈ ಕೆಳಗಿನವುಗಳಲ್ಲಿ ಯಾವುದು ವ್ಯವಹಾರ ಪರಿಸರದ ಲಕ್ಷಣವಲ್ಲ ಅಂತ ಇದೆ. ಸೊ ಪರಿಸರದ ಲಕ್ಷಣವಲ್ಲ ಅಂದರೆ ನೌಕರರು ಸರಿಯಾದ ಉತ್ತರ, ಆಪ್ಷನ್ ಬಿ ಟಿಕ್ ಮಾಡಬೇಕು. ನೆಕ್ಸ್ಟ್ ಒನ್, ಕ್ವಶನ್ ನಂಬರ್ 2, ಈ ಕೆಳಗಿನವುಗಳಲ್ಲಿ ಯಾವುದು ವ್ಯವಹಾರ ಪರಿಸರದ ಪ್ರಾಮುಖ್ಯತೆಯ ಉತ್ತಮ ಸೂಚಕವಾಗಿದೆ ಅಂದರೆ ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಯಾವುದು ಗುರುತಿಸುವಿಕೆ, ಕಾರ್ಯನಿರ್ವಹಣೆಯನ್ನು ಸುಧಾರಿಸುತ್ತೇನೆ ಅನ್ನೋದು. ನೆಕ್ಸ್ಟ್ ಕ್ಷಿಪ್ರ ಬದಲಾವಣೆಗಳನ್ನು ನಿಭಾಯಿಸಲು ಸಹಾಯ ಮಾಡುತ್ತದೆ. ಮೂರು ಸರಿಯಾದ ಉತ್ತರಗಳಾಗಿವೆ. ಕ್ವಶನ್ ನಂಬರ್ 3, ಕೆಳಗಿನವುಗಳಲ್ಲಿ ಯಾವುದು ಸಾಮಾಜಿಕ ಪರಿಸರದ ಉದಾಹರಣೆಯಾಗಿದೆ ಅಂದರೆ ಸರಿಯಾದ ಉತ್ತರ ಡಿ, ಕುಟುಂಬ ವ್ಯವಸ್ಥೆ ಅಂತಕ್ಕಂಥದ್ದು ಸಾಮಾಜಿಕ ಪರಿಸರಕ್ಕೆ ಉದಾಹರಣೆಯಾಗಿದೆ. ಉದಾರೀಕರಣ ಎಂದರೇನು ಅಂತ ಇದೆ. ಸೊ ಉದಾರೀಕರಣ ಎಂದರೆ ಕಡಿತಗೊಳಿಸಲಾದ ಸರ್ಕಾರಿ ನಿಯಂತ್ರಣ ಮತ್ತು ನಿರ್ಬಂಧಗಳು, ಅಂದರೆ ಉದಾರವಾದ ನೀತಿ, ಸರ್ಕಾರದ ನಿಯಂತ್ರಣ ನಿರ್ಬಂಧವನ್ನು ಕಡಿಮೆಗೊಳಿಸ್ತಕ್ಕಂಥದ್ದಕ್ಕೆ ಉದಾರೀಕರಣ ಅಂತ ಕರಿತೀವಿ. ನೆಕ್ಸ್ಟ್ ಒನ್, ಈ ಕೆಳಗಿನವುಗಳಲ್ಲಿ ಯಾವುದು ನೋಟು ಅಮಾನ್ಯೀಕರಣದ ಲಕ್ಷಣವಾಗಿದೆ? ನೋಟು ಡಿಮಾನಿಟೈಸೇಷನ್ ಅಂತೀವಲ್ಲ, ಅದರ ಲಕ್ಷಣ ಯಾವುದಂದರೆ ತೆರಿಗೆ ಆಡಳಿತ ಕ್ರಮ, ಔಪಚಾರಿಕ ಹಣಕಾಸು ವ್ಯವಸ್ಥೆಯಲ್ಲಿ ಉಳಿತಾಯ ತರುವುದು, ಕಡಿಮೆ ನಗದು ಆರ್ಥಿಕತೆ ಅಭಿವೃದ್ಧಿ. ಇವು ಮೂರು ಸರಿ ಇವೆ, ಅದಕ್ಕೋಸ್ಕರ ಮೇಲಿನ ಎಲ್ಲವೂ ಟಿಕ್ ಮಾಡಬೇಕಾಗಿದೆ. ನೆಕ್ಸ್ಟ್ ಕ್ವಶನ್ ನಂಬರ್ 6 ನೋಡ್ತಾ ಇರ್ಬೋದು. ನೆಕ್ಸ್ಟ್, ಜೂನ್ 2023 2024ರ ಮಧ್ಯದಲ್ಲಿ ಒಂದು ವರದಿಯು ಭಾರತದಲ್ಲಿ ರಫ್ತು 2.47%ರಷ್ಟು ಏರಿಕೆಯಾಗಿದೆ, ಆದರೆ ಆಮದು 5.4%ರಷ್ಟು ಏರಿಕೆಯಾಗಿದೆ ಎಂದು ತಿಳಿಸಿದೆ. ಇಲ್ಲಿ ಸಂಬಂಧಪಟ್ಟ ವ್ಯವಹಾರ ಪರಿಸರದ ಆಯಾಮ ಯಾವುದಂದರೆ ಆರ್ಥಿಕ ಆಯಾಮವಾಗಿದೆ. ಯಾವುದು? ಆರ್ಥಿಕ ಆಯಾಮ ಸರಿಯಾದ ಉತ್ತರ. ಕೋವಿಡ್-19 ಸಂದರ್ಭದಲ್ಲಿ ಫೇಸ್ ಮಾಸ್ಕ್ ಸೋಂಕು ನಿಯಂತ್ರಣಕ್ಕಾಗಿ ವೈಯಕ್ತಿಕ ರಕ್ಷಣಾ ಸಾಧನಗಳನ್ನು ಅಥವಾ PPE kits ಕಡ್ಡಾಯ ಬಳಕೆಗೆ ತರಲಾಯಿತು. ಇದು ವ್ಯವಹಾರ ಪರಿಸರ ಯಾವ ಆಯಾಮಕ್ಕೆ ಸಂಬಂಧಿಸಿದೆ ಗುರುತಿಸಿ ಅಂತ ಇದೆ. ಸೊ ಇದು ಕಾನೂನಾತ್ಮಕ ಆಯಾಮ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗುತ್ತೆ. ಕ್ವಶನ್ ನಂಬರ್ 8 ನೋಡ್ತಾ ಇರ್ಬೋದು. ವಿಮಾ ಕ್ಷೇತ್ರದಲ್ಲಿ ನೇರ ನೇರ ವಿದೇಶಿ ಹೂಡಿಕೆಯನ್ನು ಭಾರತ ಸರ್ಕಾರವು ಅನುಮತಿಸಿದೆ. ಸರ್ಕಾರದ ಈ ನೀತಿ ಬದಲಾವಣೆಯು ಯಾವ ಆರ್ಥಿಕ ಸುಧಾರಣೆಗೆ ಕಾರಣವಾಗಿದೆ? ಇದಕ್ಕೆ ನಾವು ಉದಾರೀಕರಣ ಅಂತ ಕರಿತೀವಿ. FDI, foreign direct investment ಮಾಡಲು ಅನುಮತಿ ಕೊಟ್ಟಿದ್ದೀವಲ್ಲ, ಅದಕ್ಕೋಸ್ಕರ ಅದನ್ನು ಉದಾರೀಕರಣ ಅಂತ ಕರಿತೀವಿ. ಕ್ವಶನ್ ನಂಬರ್ 9, ಇಂದಿನ ಜಗತ್ತಿನಲ್ಲಿ ಇಂಟರ್ನೆಟ್ ಜನರನ್ನು ಯಾವುದೇ ಭೌಗೋಳಿಕ ಮಿತಿಗಳಿಲ್ಲದೆ ವ್ಯವಹಾರ ಮಾಡಲು ಸಂಪರ್ಕಿಸಿದೆ. ಅಂದರೆ ನಮ್ಮ ದೇಶ ವಿಶ್ವದ ದೇಶದ ಮೇಲೆ ಸರಕು ಸೇವೆ ಖರೀದಿ ಮಾಡ್ತೀವಲ್ಲ, ಇದೆಲ್ಲಕ್ಕೆ ಸರಿಯಾದ ಉತ್ತರ ಯಾವುದಂದರೆ ಜಾಗತೀಕರಣ. ಲೋಕಲ್ ಟು ವೋಕಲ್ ಅಂತ ಕರಿತೀವಲ್ಲ, ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ? ಜಾಗತೀಕರಣ. ಕ್ವಶನ್ ನಂಬರ್ 10 ನೋಡ್ತಾ ಇರ್ಬೋದು.
ಈ ಕೆಳಗಿನ ಯಾವುದು ಆರ್ಥಿಕ ಪರಿಸರದ ಭಾಗವಾಗಿದೆ? ಆರ್ಥಿಕ ಅಂದರೆ ಸಾರ್ವಜನಿಕ ಸಾಲ ಸರಿಯಾದ ಉತ್ತರ. ಜನರ ಜೀವನ ಶೈಲಿ, ಸಾಮಾಜಿಕ ಶಿಕ್ಷಣ ಗುಣಮಟ್ಟ ಬರುವುದಿಲ್ಲ, ತಾಂತ್ರಿಕ ಬದಲಾವಣೆ ಬರುವುದಿಲ್ಲ. ಯಾವುದು ರಾಂಗ್ ಅಂತಕ್ಕಂಥದ್ದು ಐಡೆಂಟಿಫೈ ಮಾಡಿದ್ರೆ ಸರಿಯಾದ ಉತ್ತರ ಗೊತ್ತಾಗ್ತಕ್ಕಂಥದ್ದು. Option S right answer. Note ಅಮಾನ್ಯೀಕರಣದ ಗುರಿ ಯಾವುದಂದರೆ, ನೋಟ್ ಬ್ಯಾನ್ ಮಾಡಿದೇವಲ್ಲ, ಅದರ ಗುರಿ ಏನಂದರೆ ಭ್ರಷ್ಟಾಚಾರ ನಿಯಂತ್ರಣ, ಕಪ್ಪು ಹಣದ ನಿಯಂತ್ರಣ, ಕಾನೂನು ಬಾಹಿರ ಚಟುವಟಿಕೆ, ಹೆಚ್ಚು ಮೌಲ್ಯದ ನೋಟುಗಳನ್ನು ನಿಗ್ರಹಿಸುವುದು ಅಂತಿದೆ. ಮೂರು ಸರಿಯಾದ ಉತ್ತರಗಳು, ಎಲ್ಲವೂ ಹೌದು ಅಂತ ಬರಿಬೇಕು. ನೆಕ್ಸ್ಟ್ ಒನ್, ಅಧ್ಯಾಯ 4 ನೋಡ್ತಾ ಇರ್ಬೋದು, ಯೋಜಿಸುವಿಕೆ ಅಂತ ಇದೆ. ಸೊ ಕ್ವಶನ್ ನಂಬರ್ 1, ಉದ್ದೇಶಗಳನ್ನು ಸ್ಥಾಪಿಸಲಾಗುವ ನಿರ್ವಹಣಾಂಗದ ಕಾರ್ಯವನ್ನು ತಿಳಿಸಿ ಅಂತಿದೆ. ನಿರ್ವಹಣಾಂಗದ ಕಾರ್ಯ ಯಾವುದಂದರೆ ಯೋಜಿಸುವಿಕೆ ಸರಿಯಾದ ಉತ್ತರವಾಗಿದೆ. ಈ ಕೆಳಗಿನವುಗಳಲ್ಲಿ ಯಾವುದು ಸ್ಥಾಯಿ ಯೋಜನೆ ಆಗಿದೆ? ಸ್ಥಾಯಿ ಯೋಜನೆ ಯಾವುದು? ಆಪ್ಷನ್ ಡಿ ನಿಯಮ ಅಂತಕ್ಕಂಥದ್ದು. ನೆಕ್ಸ್ಟ್ ಒನ್, ಕ್ವಶನ್ ನಂಬರ್ 3, ಈ ಕೆಳಗಿನವುಗಳಲ್ಲಿ ಯಾವುದು ಒಂದು ಯೋಜನೆ ಅಲ್ಲ ಅಂತಿದೆ. ಯಾವುದು ಯೋಜನೆ ಅಲ್ಲ ಅಂದರೆ ಸಮನ್ವಯತೆ ಯೋಜನೆ ಅಲ್ಲ, ಬಿ ಸರಿಯಾದ ಉತ್ತರ. ಯೋಜಿಸುವಿಕೆಯ ಪ್ರಥಮ ಹಂತವು, ಪ್ರಥಮ ಹಂತ ಯಾವುದಂದರೆ ಸಿ ಉದ್ದೇಶಗಳನ್ನು ಸ್ಥಾಪಿಸುವುದು ಸರಿಯಾದ ಉತ್ತರವಾಗುತ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 5 ನೋಡ್ತಾ ಇರ್ಬೋದು, ಈ ಕೆಳಗಿನವುಗಳಲ್ಲಿ ಯಾವುದು ಏಕ ಬಳಕೆ ಯೋಜನೆಗೆ ಉದಾಹರಣೆಯಾಗಿದೆ ಅಂತ ಇದೆ. ಏಕ ಬಳಕೆ ಯೋಜನೆಗೆ ಉದಾಹರಣೆ ಯಾವುದು? ಮುಂಗಡ ಪತ್ರ ಅಂತ ಕರಿತೇವೆ. ಕ್ವಶನ್ ನಂಬರ್ 6 ಲಾಸ್ಟ್ ನೋಡ್ತಾ ಇರ್ಬೋದು, ಇಲ್ಲಿ ನಿವ್ವಳ ನಗದಿನ ಸ್ಥಿತಿಯನ್ನು ನಿರ್ಧರಿಸುವ ಮುಂಗಡ ಪತ್ರದ ಪ್ರಕಾರವನ್ನು ತಿಳಿಸಿ ಅಂತ ಇದೆ. ಸೊ ಮುಂಗಡ ಪತ್ರದ ಪ್ರಕಾರ ಯಾವುದು? ನಗದು ಮುಂಗಡ ಪತ್ರ ಸರಿಯಾದ ಉತ್ತರವಾಗಿದೆ. ಮುಂಗಡ ಪತ್ರಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಗೊತ್ತಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಭಾರತ ಸರ್ಕಾರ ಇತ್ತೀಚೆಗೆ ಬಜೆಟನ್ನು ಮಂಡನೆ ಮಾಡ್ತಲ್ಲ, ಬಜೆಟನ್ನು ಮಂಡಿಸಿರ್ತಕ್ಕಂಥವ್ರು ಯಾರು ಅಂತ ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಅಧ್ಯಾಯ 5 ಸಂಘಟಿಸುವಿಕೆ, ಇದರಲ್ಲಿ ಕ್ವಶನ್ ನಂಬರ್ 1 ನೋಡ್ತಾ ಇರ್ಬೋದು. ವದಂತಗಳಿಗೆ ಅಥವಾ ವದಂತಿಗಳಿಗೆ ಜನ್ಮ ನೀಡುವುದಕ್ಕೆ ಹೆಸರಾಗಿರುವ ಸಂಘಟನೆಯ ಪ್ರಕಾರಕ್ಕೆ ಏನಂತಾರೆ ಅಂದರೆ ಅನೌಪಚಾರಿಕ ಸಂಘಟನೆಗಳು ಅಂತ ಕರೀತಾರೆ. Option D right answer. Next question number 2 ನೋಡ್ತಾ ಇರ್ಬೋದು. ಮೋಹನನಿಗೆ ಆತನ ಮೇಲಾಧಿಕಾರಿ ಒಂದು ವಾರದ ಒಳಗೆ ಯೋಜನೆಯನ್ನು ರಚಿಸುವ ಕಾರ್ಯ ನೀಡಿರುತ್ತಾನೆ. ಈತನು ತನ್ನ ಕಾರ್ಯದ ಎರಡು ಅಂಶಗಳನ್ನು ತನ್ನ ಇಬ್ಬರು ಅಧೀನ ನೌಕರರಿಗೆ ಮಾಡುವಂತೆ ತಿಳಿಸುತ್ತಾನೆ. ಒಬ್ಬ ಅಧೀನ ನೌಕರನ ಅನಾರೋಗ್ಯವಾಗಿದ್ದರಿಂದ ವಹಿಸಿಕೊಟ್ಟ ಕಾರ್ಯವನ್ನು ಸಂಪೂರ್ಣಗೊಳಿಸಲು ಸಾಧ್ಯವಾಗುವುದಿಲ್ಲ. ಈತನ ಅಪೂರ್ಣ ಕಾರ್ಯಕ್ಕೆ ಯಾರು ಉತ್ತರದಾಯಿತ್ವ ಹೊಂದಿರುತ್ತಾರೆ? ಸರಿಯಾದ ಉತ್ತರ ಯಾವುದು? ಮೋಹನನು ಉತ್ತರದಾಯಿತ್ವ ಹೊಂದಿರುತ್ತಾನೆ. ಯಾಕಂದರೆ ಮೋಹನನಿಗೆ ಅವನ ಮೇಲಾಧಿಕಾರಿ ಕೆಲಸ ಕೊಟ್ಟಿದ್ದಾನೆ. ಸೊ ಆ ಕೆಲಸ ಇವನು ಯಾರದೇ ಕೈಯಿಂದ ಮಾಡಿಸ್ಲಿ, ಕೆಲಸ ಆಗಿಲ್ಲ ಅಂದರೆ ಅದರ ಉತ್ತರಾಧಿಕಾರಿ ಯಾರಾಗ್ತಾರೆ? ಮೋಹನ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒನ್, ಕ್ವಶನ್ ನಂಬರ್ 3 ನೋಡ್ತಾ ಇರಬಹುದು. ಕಾರ್ಯಗಳ ಆಧಾರದ ಮೇಲೆ ಚಟುವಟಿಕೆಗಳನ್ನು ಗುಂಪುಗೂಡಿಸುವುದು ಇದರ ಒಂದು ಭಾಗ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕಾರ್ಯಾತ್ಮಕ ಸಂಘಟನೆ ಆಗಿದೆ. ನೆಕ್ಸ್ಟ್ ಒನ್ ಕ್ವಶನ್ ನಂಬರ್ 4 ನೋಡ್ತಾ ಇರಬಹುದು. ಇವುಗಳಲ್ಲಿ ಯಾವುದು ಪ್ರತಿ ನಿಯೋಜನೆಯ ಅಂಶವಲ್ಲ ಅಂತ ಇದೆ. ಯಾವುದು ಅಂಶವಲ್ಲ ಅಂದರೆ ಅನೌಪಚಾರಿಕ ಸಂಘಟನೆ. ಯಾವುದು? ಅನೌಪಚಾರಿಕ ಸಂಘಟನೆ. ಲಾಸ್ಟ್ ಕ್ವಶನ್ ನೋಡ್ತಾ ಇರ್ಬೋದು. ಈ ಸಂಘಟನೆಯ ರಚನೆಯಲ್ಲಿ ತಯಾರಾಗುವ ವಿವಿಧ ಉತ್ಪನ್ನಗಳ ಆಧಾರದ ಮೇಲೆ ಮಾನವ ಶಕ್ತಿಯನ್ನು ಗುಂಪು ಮಾಡಲಾಗುತ್ತದೆ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಎ ವಿಭಾಗೀಯ ರಚನೆಯಾಗಿದೆ. ಅಧ್ಯಾಯ 6 ಸಿಬ್ಬಂದಿ ನಿರ್ವಹಣೆ ಅಂತ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ಕ್ವಶನ್ ನಂಬರ್ 1, ಉದ್ಯೋಗಿಯ ಬಡ್ತಿಯ ಫಲಿತಾಂಶ. ಉದ್ಯೋಗಿಯ ಬಡ್ತಿಯ ಫಲಿತಾಂಶ ಯಾವುದು? ಸಂಬಳದಲ್ಲಿ ಹೆಚ್ಚಳ, ಹೊಣೆಗಾರಿಕೆಯಲ್ಲಿ ಹೆಚ್ಚಳ, ಕಾರ್ಯತೃಪ್ತಿಯಲ್ಲಿ ಹೆಚ್ಚಳ, ಎಲ್ಲವೂ ಸರಿಯಾಗಿರ್ತಕ್ಕಂಥದ್ದು. ಕ್ವಶನ್ ನಂಬರ್ 2, ಇವುಗಳಲ್ಲಿ ಯಾವುದು ಕಾರ್ಯೇತರ ತರಬೇತಿ ವಿಧಾನವಾಗಿದೆ? ಸರಿಯಾದ ಉತ್ತರ ಮೊಗಸಾಲೆ ತರಬೇತಿ ಅಂತ ಕರಿತೀವಿ. ಕಾರ್ಯೇತರ ತರಬೇತಿ ವಿಧಾನ ಯಾವುದು? ಮೊಗಸಾಲೆ ತರಬೇತಿ. ಇವುಗಳಲ್ಲಿ ಯಾವುದು ಕಾರ್ಯನಿರತ ತರಬೇತಿ ವಿಧಾನ ಅಂತ ಇದೆ. ಕಾರ್ಯನಿರತ ಅಂತಂದರೆ ಕಾರ್ಯ ಆವರ್ತನ, ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಒನ್ ನೋಡ್ತಾ ಇರ್ಬೋದು. ಈ ಕೆಳಗಿನವುಗಳಲ್ಲಿ ಯಾವುದು ನೇಮಕಾತಿಯ ಆಂತರಿಕ ಮೂಲವಾಗಿದೆ? ನೇಮಕಾತಿಯ ಆಂತರಿಕ ಮೂಲ ಯಾವುದು? ವರ್ಗಾವಣೆ ಅಂತ ಕರಿತೀವಿ. ನೆಕ್ಸ್ಟ್ ಒನ್ ನೋಡ್ತಾ ಇರ್ಬೋದು. ಐದನೇದು, ಸಂಸ್ಥೆಯೊಳಗೆ ನೌಕರರ ಸಮತಲನಾತ್ಮಕ ಚಲನೆಯನ್ನು ಏನೆಂದು ಕರಿತೇವೆ ಅಂದರೆ ವರ್ಗಾವಣೆ ಅಂತ ಕರಿತೀವಿ. ಸಂಸ್ಥೆಯೊಳಗೆ ನೌಕರರ ಚಲಾವಣೆ ಆಗ್ತಲ್ಲ, ಅದಕ್ಕೆ ಏನಂತೀವಿ? ವರ್ಗಾವಣೆ. ನೆಕ್ಸ್ಟ್ ಕ್ವಶನ್ ನಂಬರ್ 6, ಹೊಸ ಕೌಶಲ್ಯವನ್ನು ಕಲಿಯುವ ವ್ಯಕ್ತಿಯ ಸಾಮರ್ಥ್ಯವನ್ನು ನಿರ್ಣಯಿಸಲು ಸಹಾಯ ಮಾಡುತ್ತದೆ. ಏನು ನಿರ್ಣಯಿಸಲು ಸಹಾಯ ಮಾಡುತ್ತದೆ? ಯೋಗ್ಯತಾ ಪರೀಕ್ಷೆ. ಕೌಶಲ್ಯವನ್ನು ಅಳತೆ ಮಾಡಲು ಯಾವ ಪರೀಕ್ಷೆ ಸಹಾಯ ಮಾಡುತ್ತೆ? ಯೋಗ್ಯತಾ ಪರೀಕ್ಷೆ ಅಂತ ಕರಿತೀವಿ. ನೆಕ್ಸ್ಟ್ ಚಾಪ್ಟರ್ ನೋಡ್ತಾ ಇರಬಹುದು. ಏಳನೇದು ನಿರ್ದೇಶಿಸುವಿಕೆ ಅಂತ ಇದೆ. ಸೊ ಕ್ವಶನ್ ನಂಬರ್ 1, ಈ ಕೆಳಗಿನವುಗಳಲ್ಲಿ ಯಾವುದು ನಿರ್ದೇಶನದ ಒಂದು ಮೂಲ ಅಂಶವಲ್ಲ? ಮೂಲ ಅಂಶವಲ್ಲ ಅಂದರೆ ಆಪ್ಷನ್ ಸಿ ಪ್ರತಿ ನಿಯೋಜನೆ ಸರಿಯಾದ ಉತ್ತರವಾಗಿದೆ. ಕ್ವಶನ್ ನಂಬರ್ 2 ನೋಡ್ತಾ ಇರಬಹುದು. ಅಗತ್ಯತೆಗಳನ್ನು ವರ್ಗ ಶ್ರೇಣಿಯ ಆಧಾರದಲ್ಲಿ ವರ್ಗೀಕರಿಸುವ ಪ್ರೇರೇಪಣೆಯ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸಿದವರು ಯಾರು ಅಂದರೆ ಅಬ್ರಹಂ ಮಾಸ್ಲೋ ಸರಿಯಾದ ಉತ್ತರವಾಗಿದೆ. ಕ್ವಶನ್ ನಂಬರ್ 3 ನೋಡ್ತಾ ಇರಬಹುದು. ಈ ಕೆಳಗಿನವುಗಳಲ್ಲಿ ಯಾವುದು ಹಣಕಾಸಿನ ಉತ್ತೇಜಕ ಅಂತಿದೆ. ಹಣಕಾಸಿನ ಉತ್ತೇಜಕ ಯಾವುದು? ಸ್ಟಾಕ್ ಉತ್ತೇಜಕ ಸರಿಯಾದ ಉತ್ತರ. ಈ ಕೆಳಗಿನವುಗಳಲ್ಲಿ ಯಾವುದು ಸಂವಹನದ ಅಂಶವಲ್ಲ ಅಂತದೆ. ಸಂವಹನದ ಅಂಶವಲ್ಲ ಅಂದರೆ ಆಪ್ಷನ್ ಬಿ ಸಂವಹನ ಸರಿಯಾದ ಉತ್ತರ. ಐದನೇ ಕ್ವಶನ್ ನೋಡ್ತಾ ಇರಬಹುದು. ದ್ರಾಕ್ಷಿ ಬಳ್ಳಿಯು ಸರಿಯಾದ ಉತ್ತರ ಅನೌಪಚಾರಿಕ ಸಂವಹನ, option D is right answer. Question number 6, ಅಂತಸ್ತು ಈ ಕೆಳಗಿನ ಯಾವ ವಿಧದ ಅಡಚಣೆಯಲ್ಲಿ ಬರುತ್ತದೆ? ಅಂತಸ್ತು ಯಾವ ವಿಧದ ಅಡಚಣೆಯಲ್ಲಿ ಬರುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಸಂಘಟನಾತ್ಮಕ ಅಡಚಣೆ ಅಂತ ಕರಿತೀವಿ. ನೆಕ್ಸ್ಟ್ ಒನ್, ನಾರಾಯಣ ಮೂರ್ತಿ ಸ್ಥಾಪಿಸಿರ್ತಕ್ಕಂಥ ಸಾಫ್ಟ್ವೇರ್ ಕಂಪನಿ ನಿಮಗೆಲ್ಲ ಗೊತ್ತಿದೆ, ಯಾವುದು? ಇನ್ಫೋಸಿಸ್ ಅಂತ ಕರಿತೀವಿ. ಯಾವುದು? ಇನ್ಫೋಸಿಸ್. ಅಬ್ರಹಾಂ ಮಾಸ್ಲೋ ಅಗತ್ಯಗಳ ವರ್ಗ ಶ್ರೇಣಿಯಲ್ಲಿ ಅತ್ಯಂತ ಮೇಲುಸ್ತರದ ಅಗತ್ಯತೆ ಯಾವುದಂದರೆ ಸ್ವಯಂ ಸಾಧನ ಅಗತ್ಯತೆ, ಸ್ವಯಂ ಸಾಧನೆ ಅಗತ್ಯತೆ ಅಂತಕ್ಕಂಥದ್ದು. ಕ್ವಶನ್ ನಂಬರ್ 9 ನೋಡ್ತಾ ಇರ್ಬೋದು. ಸಂದೇಶವನ್ನು ಸಂವಹನದ ಸಂಕೇತಗಳನ್ನಾಗಿ ಪರಿವರ್ತಿಸುವ ಪ್ರಕ್ರಿಯೆಯನ್ನು ಏನಂತ ಕರೀತಾರೆ? ಸಂಕೇತಿಸುವಿಕೆ. ಸಂದೇಶ ಸಂವಹನದ ಸಂಕೇತಗಳಾಗಿ ಪರಿವರ್ತಿಸುವ ಪ್ರಕ್ರಿಯೆ ಏನಂತೀವಿ? ಸಂಕೇತಿಸುವಿಕೆ ಅಂತ ಕರಿತೀವಿ. ಕ್ವಶನ್ ನಂಬರ್ 10 ನೋಡ್ತಾ ಇರ್ಬೋದು. ಒಬ್ಬ ಮೇಲ್ವಿಚಾರಕನ ಎಲ್ಲ ಅಧೀನರು ಕೇವಲ ಮೇಲ್ವಿಚಾರಕನ ಮೂಲಕವೇ ಸಂವಹನ ಮಾಡುವ ಸಂವಹನದ ಜಾಲಬಂಧಕ್ಕೆ ಏನಂತಾರೆ? ಚಕ್ರ ಅಂತ ಕರೀತಾರೆ. ಏನಂತಾರೆ? ಚಕ್ರ. ಕ್ವಶನ್ ನಂಬರ್ 11 ನೋಡ್ತಾ ಇರ್ಬೋದು. ಒಂದು ಕಂಪನಿಯಲ್ಲಿ 2 ವರ್ಷಗಳನ್ನು ಯಶಸ್ವಿಯಾಗಿ ಮುಗಿಸಿದ ನಂತರ ಕೈಲಾಶನು ಖಾಯಂ ಉದ್ಯೋಗಿಯಾಗಿ ಉದ್ಯೋಗ ದೃಢೀಕರಣ ಪತ್ರವನ್ನು ಪಡೆದಿರುತ್ತಾನೆ. ಮಾಸ್ಲೋರವರ ಅಗತ್ಯತೆಗಳ ವರ್ಗಶ್ರೇಣಿಯ ಸಿದ್ಧಾಂತದ ಪ್ರಕಾರ ಕೈಲಾಶನಿಗೆ ಪೂರೈಕೆಯಾದ ಅಗತ್ಯತೆಯನ್ನು ಗುರುತಿಸಿ ಅಂತಿದೆ. ಸೊ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಡಿ, ಭದ್ರತೆಯ ಅಗತ್ಯತೆಗಳು ಸರಿಯಾದ ಉತ್ತರವಾಗಿದೆ. ಸೊ ಲಾಸ್ಟ್ ಕ್ವಶನ್ ನೋಡ್ತಾ ಇರಬಹುದು. ಒಂದು ಉತ್ತಮ ಸಲಹೆಗೆ ಯಾವ ಪ್ರತಿಫಲ ಅಥವಾ ಮೆಚ್ಚುಗೆ ಇಲ್ಲದೇ ಇದ್ದರೆ ಅಧೀನ ಅಧಿಕಾರಿಗಳು ಉಪಯುಕ್ತ ಸಲಹೆಗಳನ್ನು ನೀಡಲು ಮುಂದೆ ಬರುವುದಿಲ್ಲ. ಈ ಮೇಲಿನ ಹೇಳಿಕೆಯಲ್ಲಿ ಸಂವಹನದ ಅಡಚಣೆ ವಿಧವನ್ನು ಗುರುತಿಸಿ ಅಂತ ಇದೆ. ಆಪ್ಷನ್ ಬಿ, ಸಮರ್ಪಕ ಉತ್ತೇಜಕಗಳ ಕೊರತೆ ಸರಿಯಾದ ಉತ್ತರ. ನೆಕ್ಸ್ಟ್ ಅಧ್ಯಾಯ ನೋಡ್ತಾ ಇರ್ಬೋದು. ಅಧ್ಯಾಯ 9 ಹಣಕಾಸಿನ ನಿರ್ವಹಣೆ ಅಂತ ಇದೆ. ಕ್ವಶನ್ ನಂಬರ್ 1, ವ್ಯವಹಾರದ ಹಣಕಾಸಿನ ಅವಶ್ಯಕತೆಯು. ಸರಿಯಾದ ಉತ್ತರ ವ್ಯವಹಾರ ಸ್ಥಾಪಿಸಲು ಹಣಕಾಸು ಬೇಕು, ವ್ಯವಹಾರ ವಿಸ್ತರಿಸಲು ಬೇಕು, ವ್ಯವಹಾರ ನಡೆಸಲು ಬೇಕು. ಮೇಲಿನ ಎಲ್ಲವೂ ಸರಿಯಾದ ಉತ್ತರವಾಗಿದೆ. ಕ್ವಶನ್ ನಂಬರ್ 2, ಹಣಕಾಸು ನಿರ್ವಹಣೆಯ ಪ್ರಾಥಮಿಕ ಉದ್ದೇಶ ಅಂತ ಇದೆ. ಪ್ರಾಥಮಿಕ ಉದ್ದೇಶ ಮೇಲಿನ ಎಲ್ಲವೂ, ಷೇರುದಾರರ ಸಂಪತ್ತು ಗರಿಷ್ಠಗೊಳಿಸುವುದು, ಮೌಲ್ಯ ಗರಿಷ್ಠಗೊಳಿಸುವುದು, ಸಂಪತ್ತು ವೃದ್ಧಿಗೊಳಿಸುವುದು, ಎಲ್ಲವೂ ಸರಿಯಾದ ಉತ್ತರ. ಆಪ್ಷನ್ 3, ಚರಾಸ್ತಿಗಳನ್ನು ನಗದಾಗಿ ಮಾರ್ಪಾಡಾಗುವ ಆಸ್ತಿಗಳಿಗೆ ಏನಂತೀವಿ? ಆಪ್ಷನ್ ಬಿ, 1 ವರ್ಷದ ಒಳಗೆ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಕ್ವಶನ್ ನಂಬರ್ 4 ನೋಡ್ತಾ ಇರಬಹುದು. ಲಾಭದ ವಿತರಣೆಯನ್ನು ನಿರ್ಧರಿಸುವ ನಿರ್ಣಯವನ್ನು ಹೆಸರಿಸಿ. ಲಾಭದ ವಿತರಣೆ ನಿರ್ಧರಿಸುವ ನಿರ್ಣಯ ಯಾವುದು? ಲಾಭಾಂಶದ ನಿರ್ಣಯ ಸರಿಯಾದ ಉತ್ತರವಾಗಿದೆ. ಕ್ವಶನ್ ನಂಬರ್ 5, ಹಳೆಯ ಸ್ಥಾವರವನ್ನು ಉನ್ನತೀಕರಿಸಲು ಹೊಸ ಮತ್ತು ಆಧುನಿಕ ಸ್ಥಾವರವನ್ನು ಪಡೆಯುವ ನಿರ್ಣಯವಾಗಿದೆ. ಸರಿಯಾದ ಉತ್ತರ ಯಾವುದಾಗಿದೆ? ಆಪ್ಷನ್ ಸಿ, ಹೂಡಿಕೆಯ ನಿರ್ಣಯ ಅಂತ ಕರಿತೀವಿ. ಯಾವುದು? ಹೂಡಿಕೆಯ ನಿರ್ಣಯವಾಗಿದೆ.
ಅಧ್ಯಾಯ 10 ಮಾರಾಟ ಪ್ರಕ್ರಿಯೆ ಅಂತ ಇದೆ. ಸೊ ಇದರಲ್ಲಿ ಕ್ವಶನ್ ನಂಬರ್ 1, ಮಾರುಕಟ್ಟೆಯಲ್ಲಿ ಯಾವುದೇ ಸಂಸ್ಥೆಯೊಂದರ ಯಶಸ್ಸಿಗೆ ಗ್ರಾಹಕರ ಅಗತ್ಯಗಳ ತೃಪ್ತಿಯ ಮೇಲಿರುವ ಗಮನವೇ ಕೀಲಿಕೈಯಾಗಿದೆ. ಸರಿಯಾದ ಉತ್ತರ ಮಾರಾಟ ಪ್ರಕ್ರಿಯಾ ಪರಿಕಲ್ಪನೆ. ಕ್ವಶನ್ ನಂಬರ್ 2, ಮಾರಾಟ ಪ್ರಕ್ರಿಯಾ ಮಿಶ್ರಣ ಸಮೂಹವಾಗಿದೆ. ಸರಿಯಾದ ಉತ್ತರ ಮಾರಾಟ ಪ್ರಕ್ರಿಯಾ ಸಾಧನಗಳು. ಪ್ರಕ್ರಿಯಾ ಮಿಶ್ರಣಕ್ಕೆ ಏನಂತೀವಿ? ಮಾರಾಟ ಪ್ರಕ್ರಿಯಾ ಸಾಧನಗಳು. ಕ್ವಶನ್ ನಂಬರ್ 3, ಈ ಕೆಳಗಿನವುಗಳಲ್ಲಿ ಯಾವುದು ದೀರ್ಘ ಬಾಳಿಕೆ ಉತ್ಪನ್ನವಾಗಿದೆ ಅಂತಿದೆ. ದೂರದರ್ಶನ ಸರಿಯಾದ ಉತ್ತರ. ಅಮೆಜಾನ್ ಡ್ಯಾಶ್ಗೆ ಉದಾಹರಣೆಯಾಗಿದೆ. ಮುದ್ರೆ ಹೆಸರು. ಅಮೆಜಾನ್ ಅದಕ್ಕೆ ಉದಾಹರಣೆಯಾಗಿದೆ? ಮುದ್ರೆಯ ಹೆಸರಿಗೆ ಉದಾಹರಣೆಯಾಗಿದೆ. ಈ ಕೆಳಗಿನ ಯಾವ ಅಂಶವು ಬೆಲೆ ನಿರ್ಧಾರಣೆಯ ಮೇಲೆ ಪ್ರಭಾವ ಬೀರುತ್ತದೆ? ಬೆಲೆ ಮೇಲೆ ಪ್ರಭಾವ ಬೀರ್ತಕ್ಕಂಥದ್ದು ಉತ್ಪನ್ನ ವೆಚ್ಚ, ಸರ್ಕಾರದ ನಿಯಂತ್ರಣ, ಬೇಡಿಕೆ. ಎಲ್ಲವೂ ಹೌದು. ಕ್ವಶನ್ ನಂಬರ್ 6, ಈ ಕೆಳಗಿನವುಗಳಲ್ಲಿ ಯಾವುದು ಭೌತಿಕ ವಿತರಣೆಯ ಅಂಶವಲ್ಲ ಅಂತ ಇದೆ. ಆಪ್ಷನ್ ಡಿ ಸಂವೇಷ್ಟಿಸುವಿಕೆ ಸರಿಯಾದ ಉತ್ತರವಾಗಿದೆ. ಕ್ವಶನ್ ನಂಬರ್ 7, ಗ್ರಾಹಕರಿಗೆ ಉತ್ಪನ್ನ, ಅದರ ಲಕ್ಷಣ, ಗುಣಮಟ್ಟ ಬಗ್ಗೆ ಮಾಹಿತಿ ನೀಡುವುದು ಇದರ ಭಾಗವಾಗಿದೆ ಅಂತಿದೆ. ಸರಿಯಾದ ಉತ್ತರ ಪ್ರವರ್ತನೆ. ನೆಕ್ಸ್ಟ್ ಕ್ವಶನ್ ನಂಬರ್ 8, ಈ ಕೆಳಗಿನ ಯಾವುದು ಪ್ರವರ್ತನೆಯ ಮಿಶ್ರಣವಲ್ಲ ಅಂತ ಇದೆ. ಸರಿಯಾದ ಉತ್ತರ ಭೌತಿಕ ವಿತರಣೆ ಅಂತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್, ಸೋಡಿ ನೀಡುವಿಕೆ ಸ್ಪರ್ಧೆಗಳು, ಮಾದರಿ ನೀಡುವಿಕೆ ಮತ್ತು ಲಕ್ಕಿ ಡ್ರಾಗಳು ಇದಕ್ಕೆ ಉದಾಹರಣೆ ಅಂತ ಇದೆ. ಸರಿಯಾದ ಉತ್ತರ ಮಾರಾಟ ಪ್ರವರ್ತನೆ. ಕೊನೆಯ ಅಧ್ಯಾಯ ನೋಡ್ತಾ ಇರ್ಬೋದು, ಬಳಕೆದಾರರ ರಕ್ಷಣೆ ಅಂತ ಇದೆ. ಸೊ ಇದರಲ್ಲಿ ಕ್ವಶನ್ ನಂಬರ್ 1, ಬಳಕೆದಾರರ ರಕ್ಷಣೆ ಕಾಯ್ದೆಯು ಡ್ಯಾಶ್ ರಲ್ಲಿ ಜಾರಿಗೆ ಬಂದಿತ್ತು ಅಂದರೆ 2019ರಲ್ಲಿ ಜಾರಿಗೆ ಬಂದಿತ್ತು. ನೆಕ್ಸ್ಟ್ ಕ್ವಶನ್ ನಂಬರ್ 2 ನೋಡ್ತಾ ಇರ್ಬೋದು, ವ್ಯವಹಾರಕ್ಕೆ ಗ್ರಾಹಕರ ರಕ್ಷಣೆ ಕಾರಣದಿಂದ ಪ್ರಮುಖವಾಗಿದೆ. ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿಯಾದ ಉತ್ತರ. ಕ್ವಶನ್ ನಂಬರ್ 3 ನೋಡ್ತಾ ಇರ್ಬೋದು, ಗ್ರಾಹಕರನ್ನು ಯಾವಾಗ ಶೋಷಣೆಗೆ ಒಳಪಡಿಸಲಾಗುತ್ತದೆ? ಯಾವಾಗ ಅಂದರೆ ಅಂಗಡಿಯವನು ಕಡಿಮೆ ತೂಕ ನೀಡಿದಾಗ, ಹೆಚ್ಚು ಬೆಲೆ ವಿಧಿಸಿದಾಗ, ಕಳಪೆ ಗುಣಮಟ್ಟದ ವಸ್ತು ನೀಡಿದಾಗ. ಮೇಲಿನ ಎಲ್ಲವೂ ಸರಿಯಾಗಿರ್ತಕ್ಕಂಥದ್ದು. ಕ್ವಶನ್ ನಂಬರ್ 4, ಗ್ರಾಹಕರಿಗೆ ಈ ಕೆಳಗಿನ ಯಾವ ಹಕ್ಕನ್ನು ಗ್ರಾಹಕ ರಕ್ಷಣಾ ಕಾಯ್ದೆ ನೀಡುವುದಿಲ್ಲ? ಆಪ್ಷನ್ ಸಿ ಗದರಿಸುವ ಹಕ್ಕು ನೀಡುವುದಿಲ್ಲ. Option C right. Question number 5, ರಾಜ್ಯ ಆಯೋಗದ ದೂರು ಕೊಡಬಹುದಾದ ಒಟ್ಟು ಸರಕು ಸೇವೆಗಳ ಮೌಲ್ಯ ಮತ್ತು ಪರಿಹಾರ ಮೊತ್ತದ ಮಿತಿ ಎಷ್ಟಂದರೆ 1 ಕೋಟಿಗಿಂತ ಹೆಚ್ಚು, ಆದರೆ 10 ಕೋಟಿಗಿಂತ ಕಡಿಮೆ. ಬಿ ಸರಿಯಾದ ಉತ್ತರವಾಗಿದೆ. ಕ್ವಶನ್ ನಂಬರ್ 6, ಈ ಕೆಳಗಿನ ಕಾರ್ಯಗಳಲ್ಲಿ ಯಾವುದು ಗ್ರಾಹಕ ಸಂಸ್ಥೆಯು ಕಾರ್ಯನಿರ್ವಹಿಸುವುದಿಲ್ಲ ಅಂತ ಇದೆ. ಆಪ್ಷನ್ ಸಿ ಗ್ರಾಹಕರ ವೈಯಕ್ತಿಕ ಮತ್ತು ವೈವಾಹಿಕ ಸಮಸ್ಯೆ ಬಗೆಹರಿಸುವುದು ಗ್ರಾಹಕ ಸಂಸ್ಥೆ ನಿರ್ವಹಿಸುವುದಿಲ್ಲ. ಲಾಸ್ಟ್ ಕ್ವಶನ್, ಜಿಲ್ಲಾ ಆಯೋಗದ ಆದೇಶದಿಂದ ತೃಪ್ತರಾಗದಿದ್ದಲ್ಲಿ ಬಾಧಿತ ಪಕ್ಷವು ಎಲ್ಲಿ ಮೇಲ್ಮನವಿ ಸಲ್ಲಿಸಬಹುದು ಅಂದರೆ ರಾಜ್ಯ ಆಯೋಗಕ್ಕೆ ಮೇಲ್ಮನವಿಯನ್ನು ಸಲ್ಲಿಸಬಹುದು. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.